ಸ್ನೇಹಿತರೆ, ಎಲ್ಲರೂ ಒಂದು ಗಾದೆ ಮಾತು ಕೇಳೇ ಇರ್ತೀರಾ. ಉತ್ತರ ಕರ್ನಾಟಕ ಭಾಗದಲ್ಲಿ ಫೇಮಸ್ ಆ ನಾಣ್ಣುಡಿ. ಕಣ್ಣಿದ್ದವರು ಒಂದ್ಸಲ ಕನಕಗಿರಿಗೆ ಹೋಗಿ ಸೌಂದರ್ಯವನ್ನು ಸವಿಬೇಕು, ಮತ್ತು ಕಾಲಿದ್ದವರು ಒಂದ್ಸಲ ಹಂಪೆಗೆ ಹೋಗಿ ಕಾಲ್ನಡಿಗೆಲಿ ಹೋಗಿ ಅದರ ಹಂಪೆಯ ವೈಭೋಗವನ್ನು ಒಂದ್ಸಲ ಕಣ್ಣಾರೆ ನೋಡಬೇಕು ಅಂತ. ಆ ರೀತಿಯಾಗಿ ಬಂದಿರತಕ್ಕಂಥ ಸ್ಥಳನೇ ಕನಕಗಿರಿ. ಕನಕಗಿರಿ ಅಂತ ಹೇಳಿದರೆ ಸುವರ್ಣಗಿರಿ. 3000 ವರ್ಷಗಳ ಇತಿಹಾಸ ಇರುವಂಥ ಒಂದು ಕೊಪ್ಪಳ ಜಿಲ್ಲೆಯ ತಾಲೂಕು ಕನಕಗಿರಿ. ಕನಕಗಿರಿ ಪ್ರವಾಸ ಇಂದಿನಿಂದ ಆರಂಭವಾಗುತ್ತೆ. ಅದು ಈ ನಮ್ಮ ಪ್ರವಾಸಕ್ಕೆ ಜೊತೆ ಆಗ್ತಾ ಇರೋರು ಕನಕಗಿರಿಲೇ ಫೇಮಸ್ ಜರ್ನಲಿಸ್ಟ್ ಆಗಿ ವರ್ಕ್ ಮಾಡಿದವರು, ಸಂಯುಕ್ತ ಕರ್ನಾಟಕ ಮತ್ತು ಉದಯವಾಣಿ ಪತ್ರಿಕೆಗಳಲ್ಲಿ ಇತಿಹಾಸದ ಬಗ್ಗೆ ಸತತವಾಗಿ ಆರ್ಟಿಕಲ್ ಬರೆದವರು Purushottam reddy ಅಂತ. ಅವರು ಈ ಭಾಗದ ಇತಿಹಾಸವನ್ನು, ಕನಕಗಿರಿಯ ಸಂಪೂರ್ಣ ಚರಿತ್ರೆ ಮತ್ತು ಕೋಟೆ, ಇಲ್ಲಿ ಆಳಿದಂತಹ ಅನೇಕ ರಾಜಮನೆತನಗಳಿದ್ದಾವೆ ಕನಕಗಿರಿಲಿ. ಆ ರಾಜಮನೆತನಗಳ ಇತಿಹಾಸ ಇರ್ಬೋದು, ಕನಕಗಿರಿ ಕೋಟೆ ಇತಿಹಾಸ, ಕನಕಗಿರಿ 3000 ವರ್ಷಗಳ ಹಿಂದೆ ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಅಭಿವೃದ್ಧಿಯಾಗಿದೆ, ಈ ರೀತಿಯಾಗಿ ಎಲ್ಲ ಸಂಪೂರ್ಣ ರೋಚಕ ಘಟನೆಗಳು ಇಂದಿನಿಂದ ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ಬರುತ್ತೆ. ಎಂದಿನಂತೆ ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಇರಲಿ. Welcome to Kanakagiri history. ಬನ್ನಿ, ಇವಾಗ Purushottam reddy ಸರ್ ಮನೆಗೆ ಹೋಗ್ತಾ ಇದ್ದೀವಿ, ಅವರನ್ನ ಪರಿಚಯ ಮಾಡ್ಕೊಡ್ತೀನಿ. ಸರ್ ನಮಸ್ತೆ, ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ.
ನಮಸ್ಕಾರ, ಬನ್ನಿ ಬನ್ನಿ, ನಮ್ಮೂರಿಗೆ ಸ್ವಾಗತ.
Thank you, thank you so much. ಖುಷಿ ಆಯಿತು ಸರ್, ಯಾಕೆ ಅಂದರೆ ನೀವು ಒಬ್ಬ ಜರ್ನಲಿಸ್ಟ್ ಆಗಿ ನಾನು ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಿದ್ದೆ. ಯಾವ ರೀತಿ ಅಂತ ಹೇಳಿದರೆ ಇತಿಹಾಸದ ಬಗ್ಗೆ, ಕನಕಗಿರಿ ಇತಿಹಾಸದ ಬಗ್ಗೆ ಸತತವಾಗಿ ಆರ್ಟಿಕಲ್ ಬರಿತಾ ಇದ್ದೆ ಸಣ್ಣ ಮಟ್ಟದಲ್ಲಿ, ಅದು ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡ್ತಾ ಇತ್ತು ಅಂತ. ನಿಮ್ಮ ಮುಖೇನ ಕನಕಗಿರಿ ಇತಿಹಾಸ ನಮ್ಮ ಡಿಜಿಟಲ್ ಮಾಧ್ಯಮಕ್ಕೆ ಹೇಳ್ತಾ ಹೋದರೆ ವೀಕ್ಷಕರ ತಿಳ್ಕೊಳ್ತಾರೆ.
ಓಕೆ ಮೇಡಮ್, ನನಗೆ ಸಾಧ್ಯ ಆದ ಮಟ್ಟಿಗೆ ನಾನು ಎಲ್ಲ ಹೇಳ್ತೀನಿ.
ಖಂಡಿತ ಸರ್. ಸರ್, ಇವಾಗ ಗೊತ್ತಾಯಿತು, ನೀವು ಫೋನ್ ಕಾಲಲ್ಲಿ ಹೇಳಿದ್ರಿ ಕೃಷಿನೂ ಮಾಡ್ತೀನಿ, ಅದ್ರ ಜೊತೆಗೆ ಇತಿಹಾಸದ ಬಗ್ಗೆನೂ ಒಲವಿದೆ ಅಂತ. ನಿಮ್ಗೆ ಈ ಇತಿಹಾಸದ ಬಗ್ಗೆ ಒಲವು ಬಂದಿದ್ದು ಹೇಗೆ?
ನಾನು ಮೊದಲಿಂದನೂ ಹಿಸ್ಟರಿ ಬಗ್ಗೆ, ಇತಿಹಾಸದ ಬಗ್ಗೆ, ಇತಿಹಾಸದ ಒಂದು ವಿದ್ಯಾರ್ಥಿಯಾಗಿ ನನಗೆ ಮೊದಲಿಂದನೂ ಇತಿಹಾಸದ ಬಗ್ಗೆ, ನಮ್ಮ ಪರಂಪರೆಗಳ ಬಗ್ಗೆ, ಸಂಸ್ಕೃತಿ ಬಗ್ಗೆ ನನಗೆ ಭಾಳ ಆಸಕ್ತಿ. ಹೀಗಾಗಿ ನಾನು ಆದಷ್ಟು ರಾಷ್ಟ್ರ ಮಟ್ಟದ್ದಿರ್ಬೋದು, ಆನಂತರ ವಿದೇಶದ್ದಿರ್ಬೋದು, ಎಲ್ಲ ಇತಿಹಾಸನ ತಿಳ್ಕೊಳಕ್ಕೆ ನಾನು ಭಾಳಷ್ಟು ಪ್ರಯತ್ನ ಮಾಡ್ತಾನೇ ಇರ್ತೀನಿ.
ಓಕೆ ಸರ್, ಇವತ್ತು ನಮಗೆ ಕನಕಗಿರಿಲಿ ಯಾವ್ಯಾವ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀರಾ?
ನಿಮಗೆ ಈ ಸರಿಸುಮಾರು ಕನಕಗಿರಿ ಇತಿಹಾಸ ಪ್ರಾರಂಭ ಆಗೋದು ಕ್ರಿಸ್ತಪೂರ್ವದಿಂದ ಪ್ರಾರಂಭ ಆಗುತ್ತೆ. 3000 ವರ್ಷಗಳ ಇತಿಹಾಸ ಇದೆ ನಮ್ಮ ಕನಕಗಿರಿಗೆ. ಹೀಗಾಗಿ ನಾನು ಅಶೋಕನ ಕಾಲದಿಂದ ನಿಮಗೆ ಇತಿಹಾಸ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ನಿಮಗೆ ಗೊತ್ತಿರ್ಬೋದು ಸಾಮ್ರಾಟ ಅಶೋಕ ಅಂತೇಳಿ. ಹಾಂ ಹಾಂ ದೊರೆ
ಮೌರ್ಯ ವಂಶದ ಪ್ರಖ್ಯಾತ ರಾಜ ಅಶೋಕ, ಬಿಂದುಸಾರನ ಮಗ.
ಮಗ. ಆತನ ಬಗ್ಗೆ ನಿಮಗೆ ಇಲ್ಲಿ ಕೆಲವೊಂದು ಕುರುಹುಗಳಿದ್ವು, ಬಟ್ ಈಗ ಸಿಗ್ತಾ ಇಲ್ಲ. ಸುವರ್ಣಗಿರಿ ಅಂತೇಳಿ ಹೆಸರಾಗಿತ್ತು. ಉತ್ತರ ಭಾರತದಲ್ಲಿ ಪಾಟಲಿಪುತ್ರದ ಒಂದು ರಾಜಧಾನಿ ಮಾಡಿಕೊಂಡು ಅವರಲ್ಲಿ ಆಳ್ತಾ ಇದ್ದರು. ದಕ್ಷಿಣ ಭಾರತ ಇಡೀ ಸಂಪೂರ್ಣ ಈಗೇನು ಅಖಂಡ ಭಾರತ ಅಂತ ಹೇಳ್ತೀವಲ್ಲ, ಅಫ್ಘಾನಿಸ್ತಾನ್, ಪಾಕಿಸ್ತಾನ್, ಶ್ರೀಲಂಕಾ, ನಂತರ ನೇಪಾಳ್, ಈ ಎಲ್ಲ ಭಾಗವನ್ನು ಅವರು ಅಖಂಡವಾಗಿ ಆಳ್ತಾಯಿದ್ರು ಈ ದೇಶವನ್ನು. ದಕ್ಷಿಣ ಭಾರತದ ಕಡೆ ಅವರು ಕನಕಗಿರಿಯನ್ನು, ಅಂದರೆ ಆಗಿನ ಕಾಲದಲ್ಲಿ ಸುವರ್ಣಗಿರಿ ಅಂತೇಳಿ ಈ ಊರನ್ನು ಕರಿತಾ ಇದ್ದರು. ಸುವರ್ಣಗಿರಿಯನ್ನು ಎರಡನೇ ರಾಜಧಾನಿಯಾಗಿ ಮಾಡಿಕೊಂಡಿದ್ನ ಅಂತೇಳಿ ಒಂದು ಮೊದಲಿಂದ ಒಂದು ಐತಿಹ್ಯ ಇದೆ. ಯಾಕಂದರೆ ಇದು ಕಪೋಲ ಕಲ್ಪಿತ ಅಲ್ಲ, ದಂತಕಥೆ ಅಲ್ಲ, ದಾಖಲಾಗಿದೆ ಇದು.
ಸರ್, ಎಲ್ಲಿಯ ಪಾಟಲಿಪುತ್ರ, ಎಲ್ಲಿಯ ಸುವರ್ಣಗಿರಿ?
ನೋಡಿ ಹೆಂಗಿದೆ. ಆಮೇಲೆ ಇನ್ನೊಂದು ಏನಂತಂದರೆ, ಅವರ ಮಕ್ಕಳು ಕಳಿಂಗ ಯುದ್ಧ ಆಗುತ್ತೆ. ಯಾಕಂದರೆ ರಾಜರಂದ ತಕ್ಷಣವೇ ಯುದ್ಧ, ಪಕ್ಕದಲ್ಲಿರ್ತಕ್ಕಂಥ ರಾಜರನ್ನ ಗೆಲ್ಲಬೇಕು, ಸಾಮ್ರಾಜ್ಯ ವಿಸ್ತರಣೆ ಮಾಡಬೇಕು ಅನ್ನೋ ಒಂದು ಭಾವನೆಯಲ್ಲಿ ಇದ್ದೇ ಇರ್ತಾರೆ. ಆ ಕಾರಣಕ್ಕಾಗಿ ಸಾಕಷ್ಟು ಯುದ್ಧಗಳನ್ನು ಮಾಡ್ತಾನೆ ಅಶೋಕ ಚಕ್ರವರ್ತಿ. ಒರಿಸ್ಸಾದ ಕಳಿಂಗದ ಮೇಲೆ ದಾಳಿ ಮಾಡಿ ಅಲ್ಲಿ ಆ ರಾಜ ಮತ್ತು ಆ ಸೈನಿಕರನ್ನು ಸದೆಬಡಿದು ಹತ್ಯೆ ಮಾಡ್ತಾನೆ ರಾಜನ. ಆನಂತರ ಆತಗೆ ಅಲ್ಲಿ ರಕ್ತಪಾತ, ಈ ಹಿಂಸೆ ನೋಡಿ ಬೇಜಾರಾಗುತ್ತೆ. ಬೇಜಾರಾದಮೇಲೆ ಅವರು ಬೌದ್ಧ ಧರ್ಮ ಸ್ವೀಕಾರ ಮಾಡ್ತಾರೆ. ಗೌತಮ ಬುದ್ಧನ ಒಂದು ಪರಂಪರೆ ಏನು ಬರ್ತದಲ್ಲ, ಬೌದ್ಧಿಸಮ್, ಅದನ್ನು ಫಾಲೋ ಮಾಡ್ತಾನೆ. ನಂತರ ಧರ್ಮ ಪ್ರಚಾರಕ್ಕಾಗಿ ಆತನ ಮಕ್ಕಳಾಗಿರ್ತಕ್ಕಂಥ ಗೌತಮ ಮತ್ತು ಸಂಘಮಿತ್ರಿಯರನ್ನ ಕನಕಗಿರಿ ಭಾಗವಾಗಿ, ಅಂದರೆ ಅವರು ಧರ್ಮ ಪ್ರಚಾರ ಮಾಡ್ತಾ ಮಾಡ್ತಾ ಕನಕಗಿರಿಗೆ ಬಂದು ಇಲ್ಲಿಂದ ಶ್ರೀಲಂಕಾಕ್ಕೆ ಹೋದರು ಅಂತ ಒಂದು ಕತೆ ಇದೆ. ಬಟ್ ಬಂದಿದ್ರು ಇಲ್ಲ ಅಂತ ಗೊತ್ತಿಲ್ಲ, ಬಟ್ ಕತೆ ಮಾತ್ರ ಇದೆ ಇಲ್ಲಿಂದನೇ. ಯಾಕಂದರೆ ಇದು ಎರಡನೇ ರಾಜಧಾನಿ ಆಗಿರೋದ್ರಿಂದ ಇಲ್ಲಿ ಬಂದು ಹೋಗಿರ್ಬೋದು ಅಂತ ಹೇಳ್ತಾರೆ.
ಸರ್, ಎರಡನೇ ರಾಜಧಾನಿ ಅಂದ್ರೆ ಪಾಟಲಿಪುತ್ರದ ವೈಭೋಗವನ್ನು ಇಲ್ಲಿ ನೋಡ್ಬೋದಿತ್ತ?
ಹೌದು, ಇದು ಕನಕಗಿರಿ ಅಂತಂದರೆ ಮೊದಲೆಲ್ಲ ದೊಡ್ಡ ದೊಡ್ಡ ಊರು. ಈಗೆಲ್ಲ ನೀವು ಬೆಂಗಳೂರು ಅಂತೀರಿ. ಬೆಂಗಳೂರು 400, ಒಂದು 500-600 ವರ್ಷದ ಇತಿಹಾಸ ಇರ್ತಕ್ಕಂಥದ್ದು ಅಥವಾ 800 ವರ್ಷ ಇತಿಹಾಸ ಇರ್ತಕ್ಕಂಥದ್ದು. ಇದು 3000 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ದೊಡ್ಡ ನಗರ ಆಗಿನ ಕಾಲದಲ್ಲಿ. ಇಲ್ಲದಿದ್ದರೆ ಈ ಊರನ್ನ ಯಾಕೆ ಅವರು ರಾಜಧಾನಿ ಮಾಡ್ತಾಯಿದ್ರು?
ಹೌದು ಹೌದು.
ಹೌದಿಲ್ವ? ದೊಡ್ಡ ನಗರನೇ ಇದು. ಸಾಕಷ್ಟು ಆಮೇಲೆ ಅಭೇದ್ಯವಾದಂಥ ಒಂದು ದೋ ಅಬ್ಬು ಪ್ರದೇಶದಲ್ಲಿರ್ತಕ್ಕಂಥ ಏರಿಯಾ ಇದು. ಅಂದರೆ ಈ ಕಡೆ ಹೋದರೆ ತುಂಗಭದ್ರಾ ನದಿ, ಈ ಕಡೆ ಬಂದರೆ ಕೃಷ್ಣಾ ನದಿ. ಅತ್ಯಂತ ಫಲವತ್ತಾದ ಭೂಮಿ ಇರ್ತಕ್ಕಂಥದ್ದು ಒಂದು ಭಾಗ ಇದು, ಜಾಗ. ಹೀಗಾಗಿ ಇಲ್ಲಿ ಏಳುಗುಡ್ಡದ ಸಾಲುಗಳಿರ್ಬೋದು, ಆಮೇಲೆ ಈ ಕಡೆ ಎಲ್ಲ ಬೆಟ್ಟ ಗುಡ್ಡಗಳು, ನಡುಕ ಒಂದು ರಾಜಧಾನಿ ಮಾಡಿಕೊಂಡ್ರೆ ಶತ್ರುಗಳ ಭಯ ಇರೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ, ಆಮೇಲೆ ಆಡಳಿತ ಸುಗಮವಾಗಿ ನಡೀತು ಅನ್ನೋದಕ್ಕೆ ಕನಕಗಿರಿಯನ್ನು ಎರಡನೇ ರಾಜಧಾನಿಯಾಗಿ ಮಾಡ್ಕೊಂಡಿದ್ದ.
ನಮಸ್ಕಾರ ಕನ್ನಡಿಗರೇ, ನಮ್ಮ ಪರಿಶ್ರಮದ ಮೂಲಕ ವಿಡಿಯೋವನ್ನು ಚಿತ್ರೀಕರಣ ಮಾಡಿ ನಮ್ಮ ಚಾನೆಲ್ ಅಲ್ಲಿ ಪ್ರಸಾರ ಮಾಡ್ತಾ ಇದ್ವಿ. ಈ ನಮ್ಮ ಸಣ್ಣ ಪ್ರಯತ್ನ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನೆಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ನಮ್ಮೊಂದಿಗೆ ನೀವು ಕೈ ಜೋಡಿಸಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಪ್ರೀತಿಯಿಂದ ಅರಸಿ. ಅಶೋಕನ ಕಾಲದಲ್ಲಿ ಸಿಕ್ಕಿದಂತ ಏನಾದ್ರೂ ಕುರುಹುಗಳಾಗಿರ್ಬೋದು, ಶಾಸನಗಳಾಗಿರ್ಬೋದು ಇದೆಯಾ ಸರ್ ಈ ಊರಲ್ಲಿ?
ಇಲ್ಲ, ಅದು ಏನಾಗಿದೆ ಅಂದರೆ ಹಿರಿಯರು ಹೇಳ್ತಾ ಇದ್ರು ನಮಗೆ, ಅವರು ಅಶೋಕನ ಎಲ್ಲ ಶಿಲಾಶಾಸನಗಳು ಒಂದು ಕಲ್ಲು ಈ ರೀತಿ ಇರ್ತದೆ, ಇನ್ನೊಂದು ಕಲ್ಲು ಈ ರೀತಿ ಇರ್ತದೆ, ಕೂಡುಗಲ್ಲು ಅಂತಾರೆ ಅದಕ್ಕೆ.
ಹ್ಮ್.
ಆ ಒಂದು ಮಾದರಿಯಲ್ಲಿ ಇರ್ತಕ್ಕಂಥ ಗುಡ್ಡದಲ್ಲಿ ಅಥವಾ ಕಲ್ಲುಗಳಲ್ಲಿ ಅವರು ಶಿಲಾಶಾಸನಗಳನ್ನು ಒಳಗಡೆ ಬರ್ಸ್ತಾ ಇದ್ರು.
ಓಕೆ.
ನಮ್ಮಲ್ಲಿ ಕೂಡ ಕೂಡುಗೋಲು ಅಂತ ಅಶೋಕನ ಶೈಲಿ ಅದು.
ಅದು ಅಶೋಕನ ಶೈಲಿ. ಓಕೆ.
ಈಗ ನಮಗೆ ಸಿಗೋದೇನೆಂದರೆ ಮಳೆಮಲ್ಲಪ್ಪನ ದೇವಸ್ಥಾನ ಅಂತ ಇದೆ ಕೊಪ್ಪಳ, ಅಲ್ಲಿ ಅಶೋಕನ ಶಿಲಾಶಾಸನ ಇದೆ, ಮಸ್ಕಿಯಲ್ಲಿ ಶಿಲಾಶಾಸನ ಇದೆ, ಅದೇ ಥರ ಇದೆ.
ಹ್ಮ್. ಹ್ಮ್ ಹ್ಮ್.
ನಮ್ಮಲ್ಲಿ ಇತ್ತು ಒಂದು ಅಂತ ಹೇಳ್ತಾರೆ ಹಿರಿಯರು.
ಹ್ಮ್.
ಅದು ಯಾವುದೋ ಕಾರಣಕ್ಕೆ ಇಲ್ಲಿ ಒಂದು ರಂಗನಾಥ ಟೆಂಪಲ್ ಅಂತ ಬರುತ್ತೆ, ಕಾಲೇಜ್ ಪಕ್ಕದಲ್ಲಿದೆ. ಆ ಕಾಲೇಜ್ ಕಟ್ಟುವಾಗ ಬುನಾದಿಗೆ ಆಗಿನ ಕಾಲದ ಜನರಿಗೆ ಅಷ್ಟು ಈ ಪ್ರಾಚ್ಯ ಸಂಸ್ಕೃತಿ ಬಗ್ಗೆ, ಆಮೇಲೆ ಇಂದಿನ ಒಂದು ಇತಿಹಾಸದ ಬಗ್ಗೆ ಕಲ್ಪನೆ ಇರದ ಒಂದು ಕಾರಣಕ್ಕಾಗಿ ಅಲ್ಲಿ ಎರಡು ಕಲ್ಲುಗಳ ನಡುವೆ ಇರತಕ್ಕಂಥ ಒಂದು ಶಿಲಾಶಾಸನದ ಆ ಕಲ್ಲುಗಳನ್ನು ಒಡೆದು ಬೇರೆ ಯಾವುದಕ್ಕೋ ಯೂಸ್ ಮಾಡಿದರು ಕಟ್ಟಡ ಕಟ್ಟಕ್ಕಂತ ಹೇಳ್ತಾರೆ. ಅಷ್ಟು ಗೊತ್ತು ನನಗೆ, ಬಟ್ ಅದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ.
ಆ ಶಾಸನ ಏನ್ ಹೇಳ್ತಾ ಇತ್ತು?
ನಾವು ಸಣ್ಣವರಿದ್ದು. ಆ ಶಾಸನ ಅದೇ ಆಳ್ವಿಕೆ ಬಗ್ಗೆ ಹೇಳ್ತಾ ಇತ್ತು.
ಅಶೋಕನ ಆಳ್ವಿಕೆ, ಅಶೋಕ ಇಲ್ಲಿ ಬಂದು ಹೋಗಿದಂತ ಕುರುಹುಗಳ ಬಗ್ಗೆ ಎಲ್ಲ ಹೇಳ್ತಾ ಇತ್ತು.
ಹ್ಞೂ ಹ್ಞೂ ಹೌದು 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 ಹಾಂ
ಅದ್ರ ಜೊತೆಗೆ ನೀವು ಹೇಳಿದ್ರೆ ಅಶೋಕನ ಮಕ್ಕಳು ಕೂಡ ಇಲ್ಲಿ ಬಂದಿದ್ರು.
ಹೌದು.
ಸಂಘಮಿತ್ರ ಆಗಿರ್ಬೋದು, ಗೌತಮಿ ಆಗಿರ್ಬೋದು ಬಂದಿದ್ರು, ಬೌದ್ಧ ಧರ್ಮದ ಪ್ರಚಾರ ಕಾರ್ಯಗಳಲ್ಲಿ ತೊಡಗಿದ್ರು ಅಂತ.
ಹ್ಞೂ ಹ್ಞೂ
ಒಬ್ಬ ರಾಜನ್ಗೆ ವೀರತನ ಮತ್ತೆ ಶೌರ್ಯತನದಿಂದ ಒಂದು ಅವನ ಅಶೋಕ ಹೆಸರು ಮಾಡಿದ್ರೆ, ಮತ್ತೊಂದು ಅವರು ಮನ ಪರಿವರ್ತನೆಯಾಗಿ ಶಾಂತಿಯುತವಾಗಿ ಈ ತರ ಆಯ್ತಾ ಒಂದು ಯುದ್ಧ, ಇಷ್ಟೊಂದು ರಕ್ತಪಾತ ಆಯ್ತಾ ಅಂತ ಹೇಳಿ ಎಷ್ಟೊಂದು ಅಂತ ದೊಡ್ಡ ರಾಜನ್ಗೆ ಆ ಥರ ಮನ ಪರಿವರ್ತನೆ ಆಗೋದಿದೆಯಲ್ಲ, ಅಷ್ಟ್ರ ಮಟ್ಟಿಗೆ ಬೌದ್ಧ ಧರ್ಮ ಅವರನ್ನ ಇನ್ಫ್ಲೂಯೆನ್ಸ್ ಮಾಡಿತ್ತು.
ಹ್ಞೂ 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 ಹೌದು ಹೌದು ಹೌದು
ಅದ್ರ ಜೊತೆಗೆ ಅವ್ರ ಮಕ್ಕಳನ್ನು ಕೂಡ ಕಳ್ಸಿದ್ರು.
ಹೌದು
ಒಬ್ಬ ರಾಜ ಸಾಮಾನ್ಯರಂತೆ ಒಬ್ರ ಮಕ್ಕಳನ್ನು ಕೂಡ ಈ ತರ ಊರೂರ್ ಮೇಲೆ ಹೋಗಿ ಬೌದ್ಧ ಧರ್ಮನ ಪ್ರಚಾರ ಮಾಡಿ ಅಂತ ಕಳ್ಸೋದಿದ್ದಾರೆ.
ಹೌದು ಹೌದು
ಅಷ್ಟು ಸುಲಭದ ಮಾತಲ್ಲ ಸರ್.
ಹೌದೌದು ಹೌದು
ಅವಾಗಿನ ಕಾಲಕ್ಕೆ, ನಾವ್ ಇವಾಗಿನ ಕಾಲದಲ್ಲೇ ಅಷ್ಟು ಯೋಚನೆ ಮಾಡ್ತೀವಿ, ನಮ್ಗೆ ಯಾಕೆ ಬೇಕು, ಯಾಕೆ ಹೋಗ್ತೀರಾ ನೀವು ಧರ್ಮ ಪ್ರಚಾರಕ್ಕೆ ಅಂತ ಮನೇಲಿ ಹೇಳ್ತಾರೆ, ಸಹಜವಾಗಿ ಹೇಳ್ತಾರೆ.
ಹೌದು. ಹ್ಞೂ ಸಹಜ ಸರ್. ಹೌದು.
ಅದ್ರಲ್ಲಿ ಅವರು ಬೇರೆ ಧರ್ಮದವರಾಗಿ ಒಂದು ಧರ್ಮವನ್ನ ಅನುಕರಣೆ ಮಾಡಿ ಅದ್ರ ಜೊತೆ ಮಕ್ಕಳನ್ನ ಹೊರಗಡೆ ತೊಡಗಿಸ್ಕೊಂಡು ಅಶೋಕನ ಚರಿತ್ರೆನ ನಾವು ನೋಡಿದಾಗ ಅಶೋಕನಷ್ಟು ವಿಶಾಲ ಹೃದಯದವರು ಮತ್ತೆ ರಾಜ್ಯ ವಿಸ್ತೀರ್ಣ ಮಾಡಿದವರಾಗಿರ್ಬೋದು, ಪರಾಕ್ರಮತೆಯಿಂದ ಹೋರಾಡಿದಂಥ ವೀರನ್ನ ನಾವು ಇತಿಹಾಸದಲ್ಲಿ ಓದೇ ಓದ್ತೀವಿ. ಮತ್ತೆ ಯಾಕೆ ಅಂತ ಹೇಳಿದ್ರೆ ಅಶೋಕನ್ಗೆ ಅಷ್ಟು ಜನ ಯಾಕೆ ಮನ್ನಣೆ ಕೊಡ್ತಾ ಇದ್ರು ಅಂತೇಳಿ, ಫಸ್ಟ್ ಟೈಮು ಅವರು ಎಲ್ಲಾ ರಾಜರಿಗಿಂತ ಮುಂಚೆನೆ ರಸ್ತೆ ಬದಿಗಳಲ್ಲಿ ಮರಗಳನ್ನ ನೆಡೋದು ಆಗಿರ್ಬೋದು, ಮತ್ತೆ ತಂಗುದಾಣಗಳನ್ನ ನಿರ್ಮಿಸೋದಾಗಿರ್ಬೋದು, ಅದ್ರ ಜೊತೆಗೆ ಬಂದು ಹೋದವ್ರಿಗೆಲ್ಲ ತಮ್ಮ ಸಾಮ್ರಾಜ್ಯದಲ್ಲಿ ಸುತ್ತಮುತ್ತ ಉಚಿತವಾಗಿ ಉಳ್ಕೊಳ್ಳೋ ಅಂತ ಧರ್ಮಛತ್ರಗಳನ್ನ ಸ್ಥಾಪನೆ ಮಾಡಿದ್ರು.
ಹ್ಞೂ ನೆಡೋದು ಹೌದು.
ಅಂತ ಧರ್ಮ ಅನುಯಾಯಿ ಇದ್ದಂಥ ಅಶೋಕ ಮನಪರಿವರ್ತನೆಯಾಗಿ ನಮ್ಮ ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಕನಕಗಿರಿಗೆ ಬರ್ತಾರೆ ಅಂತ ಹೇಳಿದ್ರೆ ಇನ್ನೆಷ್ಟು ಕನಕಗಿರಿ ಸುರಕ್ಷಿತವಾಗಿತ್ತು ಅವ್ರಿಗೆ ಆಡಳಿತ ಮಾಡೋದಕ್ಕೆ.
ಇಲ್ಲ, ಅವರು ಕನಕಗಿರಿಗೆ ಬಂದಿಲ್ಲ.
ಹ್ಮ್.
ಆ ಮಕ್ಕಳು ಮಾತ್ರ ಬಂದಿದ್ರಂತ ಒಂದು ಕತೆ ಇದೆ ಅಷ್ಟೇ.
ಅಶೋಕ ಬಂದಿಲ್ಲ.
ಅಶೋಕ ಬಂದಿಲ್ಲ, ಅವರು ರಾಜಧಾನಿ ಮಾಡಿದ್ರಷ್ಟೇ.
ಮತ್ತೆ ಅದ್ರ ಜೊತೆಗೆ ಸರ್, ರಾಜಧಾನಿ ಅಂದ್ರೆ ರಾಜ ಬರ್ಲೇಬೇಕಲ್ಲ, ಒನ್ ಟೈಮ್ ಆದ್ರೂ ವಿಸಿಟ್ ಮಾಡೇ ಮಾಡ್ತಾರಲ್ವಾ?
ಇಲ್ಲ, ಆಗಿನ ವಾತಾವರಣ ಭಾಳ ದೂರ ಇರೋದ್ರಿಂದ ಅಲ್ಲಿ ಆಡಳಿತಗಾರರು ಇರ್ತಾಯಿದ್ರು.
ಹ್ಮ್ ಹ್ಮ್
ಈಗ ಪ್ರಧಾನಮಂತ್ರಿ ಇದ್ದಾನೆ ನಮ್ಮ ದೇಶಕ್ಕೆ, ನಮ್ಮ ಕನಕಗಿರಿಗೆ ಬಂದಾನ
ಹ್ಮ್ ಇಲ್ಲ, ಎಲ್ಲ ಪ್ಲೇಸಿಗೂ ಬರಕ್ಕಾಗಲ್ಲ.
ಆಗಲ್ಲಲ್ಲ. ಹಂಗೆ ರಾಜಧಾನಿ ಅಂತಂದರೆ ಆಗಿನ ಕಾಲದಲ್ಲಿ ವಾಹನ ವ್ಯವಸ್ಥೆ ಇರಲಿಲ್ಲ, ಬಂದರೆ ವರ್ಷ ತಿಂಗಳಾನುಗಟ್ಟಲೆ ಹೋಗೋದಲ್ಲ, ಮತ್ತು ಅಲ್ಲಿ ಎಲ್ಲ ಪ್ರಾಬ್ಲಮ್ ಆಗ್ತದೆ.
ಹ್ಮ್ ಹ್ಮ್
ಬಟ್ ಈ ನಮ್ಮ ಭಾಗದಲ್ಲಿ ಆಡಳಿತಗಾರರಿದ್ದರು, ಎರಡನೇ ರಾಜಧಾನಿ ಮತ್ತು ಆಡಳಿತ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ರು ಅವರು.
ಹ್ಮ್ ಓಕೆ. ಅದೇನಾದ್ರೂ ಇತಿಹಾಸದಲ್ಲಿ ದಾಖಲೆ ಆಗಿದೆಯಾ ಸರ್? ಯಾರು ಇಲ್ಲಿ ಆಡಳಿತ ಮಾಡ್ತಾರೆ ಅಶೋಕನ ಅಧೀನದಲ್ಲಿ?
ಇಲ್ಲ ಇಲ್ಲ, ಅವೇನು ದಾಖಲಾತಿಗಳು ಯಾವ ದಾಖಲಾತಿಗಳಿಲ್ಲ.
ಅಧೀನ ದಾಖಲಾತಿಗಳಿಲ್ಲ. ಹ್ಮ್
ಬಟ್ ಸುವರ್ಣಗಿರಿ ಅಶೋಕನ ಎರಡನೇ ರಾಜಧಾನಿ, ಅದು ಮಹಾಮಾತ್ರ ಅಂತಾರೆ.
ಹ್ಮ್ ಹ್ಮ್ ಮಹಾಮಾತ್ರ ಅಂದ್ರೆ?
ಮಹಾಮಾತ್ರ ಅಂದರೆ ಎರಡನೇ ರಾಜಧಾನಿ ಅಂತಾರೆ.
ಓಕೆ, ಇದು ಪ್ಲೇಸಿಗೆ ಆ ಥರ ಹೆಸರಿಟ್ಟಿದ್ದಾರೆ.
ಆಮೇಲೆ ಆ ನಂತರ ಅವರು ಈಗೇನು ಕೊಪ್ಪಳ ಅಂತೀವಲ್ಲ, ಮೊದಲು ಕೋಪಣ ಅಂತಿದ್ರು ಅದಕ್ಕೆ.
ಹ್ಮ್ ಹ್ಮ್ ಕೋಪಣ.
ಕೋಪಣ,
ಕೋಪಣ ಅಂದ್ರೆ?
ಕೋಪಣ ಅಂದರೆ ಹೆಸರೇ ಅದು, ಕೋಪಣ ಅಂತ ಊರ ಹೆಸರು.
ಹ್ಮ್ ಹ್ಮ್
ನಂತರ ಕನಕಗಿರಿಗೆ ಸುವರ್ಣಗಿರಿ ಅಂತಂದರು.
ಹ್ಮ್
ಇವೆರಡು ಬೌದ್ಧರ ಶ್ರದ್ಧಾ ಕೇಂದ್ರಗಳು ಇವು.
ಓಕೆ. ಹಾಂ ಹಾಂ ಹಾಂ.
ಹೆಂಗ ಗುಲ್ಬರ್ಗದಲ್ಲಿ ಸನ್ನತಿ ಇದೆಯಲ್ಲ, ಗುಲ್ಬರ್ಗ ಜಿಲ್ಲೆ ಸನ್ನತಿ ಇದೆಯಲ್ಲ, ಆ ರೂಪದಲ್ಲಿ ಕನಕಗಿರಿ ಮತ್ತು ಕೊಪ್ಪಳ ಎರಡು ಬೌದ್ಧರ ಶ್ರದ್ಧಾ ಕೇಂದ್ರಗಳು ಮತ್ತು ಸನ್ನತಿ ಮೂರು ದಕ್ಷಿಣ ಭಾರತದಲ್ಲಿ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ನೀವು ಉತ್ತರ ಭಾರತದಲ್ಲಿ ಬೋಧ್ಗಯ ಅವೆಲ್ಲ ಪಾಟ್ಲಿಪುತ್ರ ಅಲ್ಲೆಲ್ಲ ಮೊದಲೆಲ್ಲ ಅವರೆಲ್ಲ ಕುರುಹುಗಳು ಇದ್ದವು.
ಹ್ಮ್ ಹ್ಮ್
ಆ ರೀತಿಯಾಗಿ ಇಲ್ಲಿ ಎಲ್ಲ ಈ ಬೌದ್ಧರ ಶ್ರದ್ಧಾ ಕೇಂದ್ರಗಳು ಮತ್ತು ನಿಮಗೆ ಬೌದ್ಧರದ್ದು ಎಲ್ಲ ಕುರುಹುಗಳು ಸಿಗ್ಬೇಕಂದ್ರೆ ನಿಮಗೆ ಸನ್ನತಿಯಲ್ಲಿ ಎಲ್ಲ ಸಿಗುತ್ತೆ.
ಓಕೆ. ಸನ್ನತಿನೂ ಕೊಪ್ಪಳ ಜಿಲ್ಲೆ?
ಇಲ್ಲ, ಗುಲ್ಬರ್ಗ ಜಿಲ್ಲಾದಲ್ಲಿ ಬರ್ತದೆ.
ಓಕೆ, ಗುಲ್ಬರ್ಗ. ಇಲ್ಲಿ ಕೊಪ್ಪಳದಲ್ಲಿ ಏನಾದರೂ ಬೌದ್ಧಂದು ಬುದ್ಧ ಸ್ಟ್ಯಾಚು ಆಗಿರ್ಬೋದು, ಬಸದಿಗಳಾಗಿರ್ಬೋದು ಏನಾದರೂ ನೋಡ್ತೀವಾ ಸರ್?
ಇಲ್ಲ ಇಲ್ಲ, ಬೌದ್ಧ ಮೂರ್ತಿ ಇಲ್ಲ,
ಹ್ಮ್ ಹ್ಮ್
ಬುದ್ಧಂದು ಯಾವುದಕ್ಕೂ ಇಲ್ಲ ಇಲ್ಲಿ.
ಅಯ್ಯೋ
ಆನಂತರ ಏನಾಗುತ್ತಂದರೆ
ಹ್ಮ್
ಅಶೋಕನ ನಂತರ ಆನಂತರ ಬೌದ್ಧ ಧರ್ಮ ಉಚ್ಚಾಯ ಸ್ಥಿತಿಗೆ ಬರ್ತದೆ, ದೊಡ್ಡ ಪ್ರಮಾಣದಲ್ಲಿ ಇಡೀ ಜಗತ್ತಿಗೆ ಪಸರಿಸ್ತದೆ.
ಹ್ಮ್ ಹೌದು.
ಆ ನಂತರ ದಿನಮಾನಗಳಲ್ಲಿ ಅವ್ರದ್ದು ಅಹಿಂಸೋ ಪರಮೋ ಧರ್ಮ, ಹಿಂಸೆ ಮಾಡಬಾರ್ದು ಅನ್ನೋದು. ಆದರೆ ಬೇರೆ ರಾಜರು ವಿದೇಶದಿಂದ ಅಥವಾ ಬೇರೆ ಕಡೆಯಿಂದ ಆಕ್ರಮಣ ಮಾಡಿದಾಗ ಅಹಿಂಸೋ ಪರಮೋ ಧರ್ಮ ನಡೆದಿಲ್ಲ.
ಹ್ಮ್
ಇಲ್ಲಿ ಕ್ಷಾತ್ರ ಪರಂಪರೆ ಏನಿರ್ತದಲ್ಲ, ಕ್ಷತ್ರಿಯರು ಕ್ಷತ್ರಿಯತ್ವ ಮಾಡಲೇಬೇಕು ಅವರು.
ಹ್ಮ್ ಹೌದು.
ಹೀಗಾಗಿ ಅನಂತರ ದಿನಮಾನಗಳಲ್ಲಿ ಮತ್ತೆ ಯಾವಾಗಂದರೆ ಶಂಕರಾಚಾರ್ಯರು ಕೇರಳದಿಂದ ಹುಟ್ಟು ಬರ್ತಾರೆ.
ಹ್ಮ್.
ಅವರು ಮತ್ತೆ ಹಿಂದೂ ಧರ್ಮವನ್ನು ಮುಂದುವರಿಸ್ತಾರೆ, ಅದನ್ನು ಉಚ್ಚಾಯ ಸ್ಥಿತಿಗೆ ತಂದು ನಿಲ್ಲಿಸ್ತಾರೆ.
ಹ್ಮ್.
ಆನಂತರ ಮತ್ತೆ ಹಿಂದೂ ಧರ್ಮ ಪ್ರಭಾವಶಾಲಿ ಆಗುತ್ತೆ.
ಹ್ಮ್.
ಹೀಗಾಗಿ ನಮ್ಮಲ್ಲಿ ಇರ್ತಕ್ಕಂಥ ಭಾಳಷ್ಟು ಬೌದ್ಧ ಕುರುಹುಗಳಿರ್ಬೋದು, ಕೆಲವೊಂದು ಏರಿಯಾ ಈ ಜೈನ್ ಪರಂಪರೆ ಇತ್ತು, ಅದೆಲ್ಲ ನಾಶ ಆಗ್ಬೋದು.
ಹ್ಮ್. ಓ, ಶಂಕರಾಚಾರ್ಯರು ಬಂದ ನಂತರ.
ಹೌದು, ಅವರು ಯಾಕಂತಂದರೆ ಧರ್ಮ ಪ್ರಭಾವಶಾಲಿಯಾಗಿ ಬೆಳೆಸಿದರು.
ಹ್ಮ್.
ಅವರು 8ನೇ ಶತಮಾನದಲ್ಲಿ ಉದಯಿಸ್ತಾರೆ ಕೇರಳದ ಕೊಲ್ಲಿಪಾಕಿ ಅಂತೇಳಿ.
ಹ್ಮ್.
ಅಲ್ಲಿಂದ ಇಡೀ ಭಾರತವನ್ನು ಸಂಚರಿಸಿ ಹಿಂದೂ ಧರ್ಮವನ್ನು ಉದ್ಧಾರ ಮಾಡ್ತಾರೆ. ಆ ರೂಪದಲ್ಲಿ ಇಲ್ಲೆಲ್ಲ ಮತ್ತು ಅವನ್ನೆಲ್ಲ ಬೇರೆ ಆಗಿಬಿಡ್ತದೆ ಸಹಜ.
ಹ್ಮ್.
ಈಗ ರಾಜ ವೈಷ್ಣವ ಆದಂತಂದರೆ ಆತನ ಅನುಯಾಯಿಗಳು ಅಂದರೆ ಆ ದೇಶದ ಪ್ರಜೆಗಳೆಲ್ಲರೂ ವೈಷ್ಣವರಾಗ್ತಿದ್ರು, ಶೈವ ಇದ್ದಂತಂದ್ರೆ ಶೈವರಾಗ್ತಿದ್ರು. ಆ ರೂಪದಾಗ ಬದಲಾವಣೆ ಆಗಿತ್ತು. ಹೀಗಾಗಿ ಕನಕಗಿರಿ ಬೌದ್ಧರ ಶ್ರದ್ಧಾ ಕೇಂದ್ರ ಇತ್ತು ಮೊದಲು.
ಹ್ಮ್.
ಆನಂತರ ದಿನಮಾನಗಳಲ್ಲಿ ಎಲ್ಲ ರೂಪಾಂತರ ಆಯಿತು 8ನೇ ಶತಮಾನದ ನಂತರ.
ಎಲ್ಲ ರೂಪಾಂತರ ಆಯ್ತು, ಬದಲಾವಣೆ ಆಯ್ತು. ಹ್ಮ್.
ಆನಂತರ ವಿಜಯನಗರದ ಅರಸರು ಬಂದರು, ಅವರು ವೈಷ್ಣವ ಪರಂಪರೆ ಫಾಲೋ ಮಾಡ್ತಾಯಿದ್ರು.
ಹ್ಮ್. ಹ್ಮ್.
ನಮ್ಮ ಕನಕಗಿರಿ ಗುಜ್ಜಲ ವಂಶದ ದೊರೆಗಳು ವೈಷ್ಣವ ಪರಂಪರೆ ಫಾಲೋ ಮಾಡ್ತಾಯಿದ್ರು. ಹೀಗಾಗಿ ನಮ್ಮ ಭಾಗ ವೈಷ್ಣವ ಪರಂಪರೆಗೆ ಜಾಸ್ತಿ ಒತ್ತು ಕೊಡ್ತಿಲ್ಲಿ.
ಹ್ಮ್.
ಶೈವರು ಇದ್ದಾರೆ, ಇಲ್ಲ ಅಂತಲ್ಲ, ಆದರೆ ವೈಷ್ಣವ ಪರಂಪರೆಗೆ ಭಾಳ ಮನ್ನಣೆ ಇತ್ತು ಈ ಭಾಗದಲ್ಲಿ.
ಓಕೆ, ಇವಾಗ ನಾವು ಕುತ್ಕೊಂಡು ಮಾತಾಡ್ತಿದ್ದಿಲ್ಲ, ಇದು ಯಾವ ಪ್ಲೇಸ್? ನಿಮ್ಮ ಮನೆ ಪಕ್ಕನೇ ಪಾರ್ಕ್ ಇದೆ.
ನನ್ನ ಮನೆ ಇದು.
ಓ, ನಿಮ್ಮ ಮನೇಲೇ ಪಾರ್ಕ್ ಮಾಡ್ಕೊಂಡಿದ್ದೀರಾ ಪಕ್ಕದಲ್ಲಿನೇ.
ಹಾಂ,
ಏನ್ ಸರ್ ವಿಶೇಷ? ಎಲ್ಲರ ಮನೇಲೂ ಗಾರ್ಡನ್ ನೋಡ್ತೀವಿ, ಈ ತರ ಕೂತ್ಕೊಳ್ಳೋ ಚೇರ್ ತರ ಏನು ಮಾಡಿರಲ್ಲ, ಸಿಮೆಂಟ್ ಕಲ್ ಬೆಂಚ್ಗಳೆಲ್ಲಾನು.
ಇಲ್ಲ, ನನ್ನ ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಆಟ ಆಡ್ತಾರಂತ ಮಾಡಿದ್ದೀನಿ ಅಷ್ಟೇ.
ಹ್ಮ್.
ಆಮೇಲೆ ನಾನು ಸಸ್ಯಪ್ರಿಯ.
ಹ್ಮ್.
ನನಗೆ ಎಲ್ಲಿ ನಾನು ಕುಂದಿರ್ತೀನಿ, ಯಾವ ಜಾಗದಾಗಿರ್ತೀನಿ, ನನಗೆ ಗಿಡ ಮರಗಳು ಬೇಕೇ ಬೇಕು ನನಗೆ.
ಹ್ಮ್.
ನಾನು ಈಗ ತೋಟ ಮಾಡಿದ್ದೀನಿ, ಹಣ್ಣು ಗಿಣ್ಣೆಲ್ಲ ಹಾಕಿದ್ದೀನಿ.
ಹ್ಮ್.
ಹಕ್ಕಿ ಪಕ್ಷಿಗಳು ತಿಂದು ಹೋಗಿ ಉಳಿದ ಮೇಲೆ ನಾನು ಮಾರಾಟ ಮಾಡ್ತೀನಿ.
ಓ, ಮಾರಾಟನೂ ಮಾಡ್ತೀರಾ? ಹಾಗಾದ್ರೆ ನೀವು ಸಕಲ ಕಲಾ ವಲ್ಲಭರು ಸರ್.
ಹೌದು
ಈ ಕಡೆ ಇತಿಹಾಸದ ಬಗ್ಗೆನೂ ಹೇಳ್ತೀರಾ, ಈ ಕಡೆ ಕೃಷಿನೂ ಮಾಡ್ತೀರಾ, ಈ ಕಡೆ ಒಂದು ವಿಭಿನ್ನವಾಗಿ ಮನೆ ಮುಂದೆನೆ ಪಾರ್ಕ್ ಎಲ್ಲ ರಚನೆ ಮಾಡ್ಕೊಂಡಿದ್ದೀರಾ.
<laughs> ಹೌದು,
ಇವಾಗ ನೆಕ್ಸ್ಟ್ ನಾವು ಕೋಟೆಗೆ ಹೋಗೋಣ, ಕನಕಗಿರಿ.
ಹೋಗೋಣ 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 ಹೋಗೋಣ.
ಬನ್ನಿ ಸರ್.
ಓಕೆ ಮೇಡಮ್, ಟೀ ತಗೊಂತಿದ್ವಲ್ಲ ಇಲ್ಲಿ.
ಹಾ ಸರ್, ಬನ್ನಿ. ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. Digital Maadhyama ಎಲ್ಲ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.